ಲಾಯಿಲ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಟ್ಪಾಜೆಯಲ್ಲಿ ರಸ್ತೆ ಅವ್ಯವಸ್ಥೆಯ ಬಗ್ಗೆ ಹೇಳಿ ಪ್ರಯೋಜನವಿಲ್ಲ. ಈ ರಸ್ತೆ ಮೇಲೆ ಘನ ವಾಹನ ಮಾತ್ರವಲ್ಲದೆ ಜನರು ಕೂಡ ಸಂಚರಿಸಲು ಜೀವ ಭಯವನ್ನ ಎದುರಿಸುತ್ತಿದ್ದಾರೆ. ರಸ್ತೆ ಜರಿದು ಎರಡು ವರ್ಷ ಮೇಲಾದರೂ ಪಂಚಾಯತ್ ಸೇರಿದಂತೆ ಅಧಿಕಾರಿಗಳು ಮೌನವಾಗಿದ್ದಾರೆ. ಆಯಿಲಬೈಲು, ಮುದ್ರಾಜೆ, ಅಲೆಕ್ಕಿ, ಬೈಲಬರಿ, ಕಂಬಲದಡ್ಡಕ್ಕೆ ಸಂಪರ್ಕಿಸುವ ರಸ್ತೆ ಇದಾಗಿದ್ದು ಶಾಲಾ ಮಕ್ಕಳ ವಾಹನ ಓಡಾಟಕ್ಕೂ ತೊಂದರೆಯಾಗಿದೆ. ಪೋಷಕರು ಭಯದಲ್ಲೇ ದಿನದೂಡುವಂತಾಗಿದೆ. ಈ ಪರಿಸರದಲ್ಲಿ ಸುಮಾರು ಐವತ್ತು ಮನೆಗಳಿದ್ದು ಅದರಲ್ಲಿ ಇಪ್ಪತ್ತು ಮನೆಗಳು ಮಲೆಕುಡಿಯ ಸಮುದಾಯದವರದಾಗಿದೆ. ಇಷ್ಟು ಜನವಾಸ ಇರುವ ಪ್ರದೇಶ ಇದಾಗಿದ್ರೂ ಅಧಿಕಾರಿಗಳು ಮಾತ್ರ ಎಚ್ಚೆತ್ತುಕೊಂಡಿಲ್ಲ. ರಸ್ತೆ ಕುಸಿದು ವರ್ಷ ಕಳೆದ್ರೂ ಜನಪ್ರತಿನಿಧಿಗಳು ಎಲ್ಲಿದ್ದಾರೆ ಎಂಬುದು ಜನರ ಪ್ರಶ್ನೆಯಾಗಿದೆ. ಆದಷ್ಟು ಬೇಗ ಈ ಸಮಸ್ಯೆಗೆ ಶೀಘ್ರವಾದ ಪರಿಹಾರವನ್ನ ಒದಗಿಸಿಕೊಡುವಂತೆ ಜನರು ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಇಲಾಖೆಗೆ ಮನವಿ ಮಾಡಿಕೊಂಡಿದ್ದಾರೆ.
ಲಾಯಿಲ ಪಂಚಾಯತ್ ವ್ಯಾಪ್ತಿ ಬರ್ಪುಂಡು. ಎಂಕಲ ಮುಲ್ಪ ಒಂದು ಜರಿಯರ ಬಣ್ಣ ಮುಖ್ಯ ಕಾರಣ ಮುಲ್ಪ ಒಂಜಿ ತಿರ್ತು ಇಲ್ಲು ಮನ್ಸೇರು. ಆ ಇಲ್ಲು ಮಂತ್ನಾಗ್ಲು ಸರ್ತ ಬರೆದೆತ್ತದು ಒಂದು ಮುಲ್ಪ ಇತ್ತೆ ಒಂದು ಎಂಕಲ ರೋಡ್ ಸೈಡ್ ಮುಟ್ಟ ಬರೆದೆತ್ತೇರು. ಅಗ್ಲು ಬರೆ ಬರೆ ದೆಪ್ಪನಾಗ್ಲು ಎಂಕಲ ಒಂದು ಕಂಪ್ಲೇಂಟ್ ಮಂತ್ ಎಂಕಲ ರೋಡ್ ತೊಂದರೆ ಆಪುಂಡು, ಅವು ಬರೆ ದೆಪ್ ದೆಪ್ಪರ ಬಲ್ಲಿ ಉಂತಾಡು ಪಂಡದು ಅಂದು. ಆತನಾಗ ಅವೆ ಪಂಚಾಯತಿ ಕಂಪ್ಲೇಂಟ್ ಮಂತ್ರ ಪಂಚಾಯತಿ ಬತ್ತಿರಗ್ಲು ಬತ್ತು ತೂದು ಪಂಡೇರು ಅವು ಅಗ್ಲ ಪಂಡೇರು ನುಗ್ಗು ದೆಪ್ಪೊಡ್ಚಿ ಮುಟ್ಟೊಡ್ಚಿ ಐಕ್ ಅಗ್ಲು ಪಂಡೇರು ಅವು ಎಂಕಲ ಮುಟ್ಟುಜ ಒಂದು ಪಂಡದು. ಅಗ್ಲು ಪೋಯಿನ ದುಃಖ ಒಂದು ಮುಗ್ಲು ರಾತ್ರಿ ಪೂರ ಬೇಲೆ ಮಂತು ಸಾಧಾರಣ ಎಂಕಲ ರೋಡ್ ಸೈಡ್ ಮುಟ್ಟ ಅಗ್ಲು ಬರೆದೆತ್ತದು. ಒಂದು ಮುಖ್ಯ ಕಾರಣ ಅವೇ ಅಗ್ಲ ಅಲ್ಪ ಬರೆದೆತ್ತು ಒಂದು ಒಂದು ಜರಿದು ನಮ್ಮ ಮುಲ್ಪ ಒಂದು ಜರಿದು ಸಾಧಾರಣ ಅವೇ ಒಂಜಿ ರಡ್ಡು ವರ್ಷ ಆಂಡ್ ಸರ್, ಮುಟ್ಟ ಮುಟ್ಟ ರಡ್ಡು ವರ್ಷ ಅಂದ್ ಬತ್ತಿನ ಒಂದು ಪೋಯಿನ ಮರಿಯಲ್ಲ ತೈಗು ದುಮ್ಮನ ಮರಿಯಲ್ಲ ಪೋ ಜರಿದು ಅಲ್ಪ ತಿರ್ತು ಆ ಜರಿದಿನ ಮಣ್ಣಿನ ಅಗ್ಲು ದೆತ್ತೆರು. ಅಗ್ಲು ದೆತ್ತದಕ್ಕೆ ಅವು ಪೋಯಿನ ಮರಿಯಳು ಒಂದು ಕಂಪ್ಲೀಟ್ ಮುಲ್ಪ ಪಿರ ಇಂಚಿದು ಜರಿತನು. ಐದಕ್ಕೂ ಅದನ್ನ ಬರ್ಸ ಕಮ್ಮಿ అయినದು ಈತೆ ಕುಂತು ಒಂದು ಈಜಿನ ಒಂದು ಕಂಪ್ಲೀಟ್ ಒಂದು ಬುಡ್ತು ಈ ಸೈಡ್ ಬುಡ್ದು ಒಂದು ಬೂ ಇತ್ತು ಅದು ಬುಡ್ದು ಪೋತು ಸರ್. ಸಾಧಾರಣ ಒಂಜಿ ಐವ ಇಲ್ಲು ಜಾಸ್ತಿ ಉಂಟು ಸರ್ ಇಂಚಿಗೆ. ಬೊಕ ಎಂಕ್ಲ ಮುಲ್ಪ ಜಾಸ್ತಿ ಇಪ್ಪುನ ಮಲೆ ಕುಡಿಯ ಬೊಕ ಎಸ್ ಸಿನಾಗ್ಲು ಪೂರ ಇಲ್ಲಿ ಇಪ್ಪುನ ಸರ್ ಮುಲ್ಪ. ಎಂಕ್ಲ ಒಂಜಿ ಮಲೆ ಕುಡಿಯರ್ನ ಒಂಜಿ ಪತ್ತು ಇರುವ ಕುಟುಂಬ ಮಲೆ ಕುಡಿಯರ್ನ ಮುಲ್ಪ ಉಂಡು ಮುಲ್ಪ. ಪ್ಲೇಸ್ ಪಂಡ ಮುಂದು ಒಂಜಿ ಲಾಯಿಲ ಬೊಕ್ಕ ಮುಂಡೂರು ಮೆಲಂತೆ ಬಿಟ್ಟು ಮೆಲಂತೆ ಬಿಟ್ಟು ರಡ್ಡು ಪಂಚಾಯತಿ ಸಂಬಂಧ ಬರ್ಪುಂಡು ಸರ್. ಒಂದು ದಾನೆ ಪಂಡ ಸರ್ ಅವು ಎಂಕ್ಲ ಪಂಚಾಯತಿದ ಬ ಬತ್ತಿರು ತಹಸೀಲ್ದಾರ್ ಬತ್ತಿರು ಬತ್ತು ತೂದು ಬಂಡಿರು ಎಂಕಲ ಡಿ ಸಿ ಒಂದು ಬರೆದು ಪಾಡ್ದ ಆರ್ ಬತ್ತು ಐನ್ ಪರಿಶೀಲನೆ ಮಂತದ ಐನ ವ್ಯವಸ್ಥೆ ಮನ್ಪೇರು ಪಂಡ ಅಂಚನೆ ಪಂಡೊಂದುಲ್ಲೆರ್. ಅಲ್ಲ ಇನಿಮುಟ್ಟ ಡಿ ಸಿ ಮೀನಿಂದ ಅಲ್ಲ ಪರಿಶೀಲನೆ ಅಗ್ಲ ಅಬೆ ಎಂಕ್ಲೆಡ್ದು ದಾಲ ಆಪುಜಿ ಪನ್ಪೆರ್ ಅಗ್ಲು ಪಂಡ ಎಂಕ್ಲೆ ಕಾಸು ಯಾವ ಜಾಯಿಗ್ ಅವು ತಿರ್ತಿರ್ದು ತಡೆಗೋಡೆ ಕಟ್ಟುಂಡ ಸಾಧಾರಣ ಒಂಜಿ ಪತ್ತು ಐವತ್ತು ಲಕ್ಷ ಮಿತ್ತು ಬೋಡು. ಐಕ್ ಆತ್ ಅನುದಾನ ಎಂಕ್ಲೆಡ್ದು ಪಂಚಾಯತ್ ಕೊರ ಸಾಧ್ಯ ಇಜ್ಜಿ. ಅಂಚ ದಿಪ್ಪುನಗ ಎಂಕಲ ಮಿತ್ತು ಬರೆದು ಪಾಡ್ ಬಂದ್ ಅಂಚ ಸಮಾಜ ಕಲ್ಯಾಣ ಇಲಾಖೆಗ್ಲ ಬರೆದು ಪಾಡ್ದಿತ್ತೆರ್. ಆರ್ಲ ಬತ್ತು ಹೇಮಚಂದ್ರ ಸರ್ ಬತ್ತದು ತೂದು ಅಗ್ಲು ಆರ್ಲ ಪಂಡ ಅಂಚನೆ ಒಂದು ಅಬೆ ತೂಕ ಎಂಕ್ಲೆ ದಾಲ ನೆಟ್ ಅನುದಾನ ಕೊಂಡ್ರೆ ಆಪ್ನ ತೂಕ ಪಂಡದು ಪಂಡದು ಪೋತೀರ. ಇದಕ್ಕೆ ಆಯ್ತು ಸುದ್ದಿ ಇದೆ ಸರ್. ಎಂಕ್ಲೆ ಇತ್ತೆ ಪನ್ಪುನ ಅಂಚ ಅಬೆ ಎಂಕ್ಲೆ ಆಯ್ನತ್ ಬೇಗ ಪಂಡ ಒಂದು ಇತ್ತೆ ಬರ್ಸ ಕಮ್ಮಿ ನಡೆದು ಈತ್ ಬರ್ತ ಉರಿದುನು ರೋಡು ಇಜಿನ ಈತು ದೇಪಣ್ಣ ಪೋದು ಎಂಕ್ಲೆ ಭಾರಿ ಸಮಸ್ಯೆ ಆತು ಸರ್ ಮುಲ್ಪ. ಅವತ್ತಂದ್ರೆ ಜೋಕುಲು ನಾವೇ ಗಾಡಿ ಪೂರ ಬೊಲ್ಪು ಪೋಪುಂಡು ಓಮಿನಿ ಐನಟ್ ಒಂಜಿ ಬೊಲ್ಪುಗೊಂಜಿ ಪತ್ತು ಇರುವತ್ತಂಜು ಜನ ಪೇರ್ದಾಗ ಪೂರ ಅಂಚಿ ಇಂಚಿ ನೆಟೆ ಪೂರ ಪೋಪೇರು. ಭಾರಿ ಎಂಕ್ಲೆ ಮುಲ್ಪ ಸಮಸ್ಯೆ ಒಂದುಂಡು. ಐಕ್ ಆಯ್ನತ್ ಬೇಗ ಅವೆ ಎಂಕ್ ನೆಕ್ ಸಂಬಂಧಪಟ್ಟಿನ ಅಧಿಕಾರಿಗಳಿಗೆ ಬತ್ತು ಎಂಕ್ಲೆ ಒಂಜಿ ವ್ಯವಸ್ಥೆ ಮಂತ್ ಕೊಡು ಪಂಡುದು ಎಂಕ್ಲೆ ಕೇನೊನ್ನು.